ನಮಸ್ಕಾರ ಆತ್ಮೀಯ Media House Kannada ಗೆ ಸ್ವಾಗತ. ಧರ್ಮಸ್ಥಳ ಸದ್ಯ ಈ ಹೆಸರಿನ ಮೇಲೆ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶದ ಕಣ್ಣು ನೆಟ್ಟಿದೆ. ಧರ್ಮಸ್ಥಳದ ಸುತ್ತಮುತ್ತ ನೂರಾರು ಶವಗಳನ್ನ ಹೂತ್ ಹಾಕಿದ್ದೇನೆ ಅಂತ ಹೇಳಿದ್ದ ಅನಾಮಿಕ ವ್ಯಕ್ತಿಯ ಬೆನ್ನು ಬಿದ್ದಿರೋ ಎಸ್ಐಟಿ ಇಂಚಿಂಚು ಮಾಹಿತಿ ಕೆದಕ್ತಾ ಇದೆ. ಮೊದಲ ದಿನ ಬರೋಬ್ಬರಿ ಎಂಟು ಗಂಟೆಗಳ ಕಾಲ ಅನಾಮಿಕ ವ್ಯಕ್ತಿಯನ್ನ ವಿಚಾರಣೆಗೆ ಒಳಪಡಿಸಿದ್ದ ಎಸ್ಐಟಿ ತಂಡ ಎರಡನೇ ದಿನವೂ ಗ್ರಿಲ್ ಮಾಡಿದೆ. ನಿನ್ನೆ ಮಂಗಳೂರಿನ ಮಲ್ಲಿಕಟ್ಟೆಯಲ್ಲಿರುವ ಐಬಿಯಲ್ಲಿರೋ ಎಸ್ಐಟಿ ಕಚೇರಿಯಲ್ಲಿ ಡಿಐಜಿ ಅನುಚೇತ್ ಮತ್ತು ತನಿಖಾಧಿಕಾರಿ ಜಿತೇಂದ್ರ ದಯಾಮ ಪ್ರಶ್ನೆಗಳ ಸುರಿಮಳೆಗೈದಿದ್ರು. ನೂರಾರು ಪ್ರಶ್ನೆಗಳ ಮೂಲಕ ಸತ್ಯವನ್ನ ಹೊರಹಾಕಿಸೋ ಪ್ರಯತ್ನ ಮಾಡಿದ್ರು. ಇವತ್ತು ಸ್ವತಃ ಎಸ್ಐಟಿ ಮುಖ್ಯಸ್ಥ ಡಿಜಿಪಿ ಪ್ರಣವ್ ಮೊಹಾಂತಿಯೇ ದೂರುದಾರನ ವಿಚಾರಣೆ ನಡೆಸಿದ್ದಾರೆ. ಆರೋಪದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಆತನಿಂದ ತೆಗೆಸೋ ಪ್ರಯತ್ನ ಮಾಡಿದ್ರು. ಈ ಬಗ್ಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಪ್ರಣವ್ ಮೊಹಾಂತಿ ಪ್ರಶ್ನೆಗಳು ಏನು ಅನ್ನೋದನ್ನ ನೋಡೋದಾದ್ರೆ, ನೂರಾರು ಶವ ಹೂತ್ ಹಾಕಿದ್ದ ವೇಳೆ ನಿಮ್ ಜೊತೆ ಇದ್ದವ್ರು ಯಾರು? ಮೃತದೇಹ ಹೂತ್ ಹಾಕೋದಿಕ್ಕೆ ಬಲವಂತ ಪಡಿಸಿದ ಆ ಮೇಲ್ವಿಚಾರಕನ ಹೆಸರೇನು? ಅವ್ರು ಇನ್ನೂ ಜೀವಂತವಾಗಿ ಇದ್ದಾರೆ ಅನ್ನೋ ಮಾಹಿತಿ ಇದೆಯಾ? ಕೋರ್ಟ್ಗೆ ಹಾಜರುಪಡಿಸಿದ ತಲೆಬುರುಡೆ ತಂದದ್ದು ಎಲ್ಲಿಂದ? ತಲೆಬುರುಡೆ ಯಾರದ್ದು ಅನ್ನೋ ಖಚಿತತೆ ಇದೆಯಾ? ನೀವು ಹೂತ್ ಹಾಕಿದ್ದ ಮೃತದೇಹಗಳ ಪೈಕಿ ನಿಮಗೆ ಪರಿಚಿತ ವ್ಯಕ್ತಿಗಳದ್ದು ಈ ತಲೆಬುರುಡೆಗಳನ್ನ ಹೊರ ತೆಗೆಯುವ ವೇಳೆ ನೀವು ಒಬ್ರೇ ಇದ್ರ? ಮಣ್ಣಿನಡಿಯಲ್ಲಿದ್ದ ತಲೆಬುರುಡೆ ಹೊರ ತೆಗೆಯೋದಕ್ಕೆ ಇನ್ನೊಬ್ಬನಿಂದ ಹೇಗ್ ಸಾಧ್ಯ ಆಯ್ತು? ನಿಮಗೆ ಸಹಕರಿಸಿದವರು ಯಾರು? ಆ ಟೈಮ್ನಲ್ಲಿ ಎಷ್ಟ್ ಮಂದಿ ಇದ್ರಿ? ತಲೆಬುರುಡೆ ತೆಗೆಯೋ ವೇಳೆ ವಿಡಿಯೋ ಮಾಡಿದ್ಯಾರು? ಹೀಗಂತ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕಿದ್ರು. ಆತ್ಮೀಯರೇ, ಇಷ್ಟಕ್ಕೆ ಸುಮ್ಮನಾಗದ ಪ್ರಣವ್ ಮೊಹಾಂತಿ ದೂರುದಾರನಿಗೆ ಕೇವಲ ದೂರಿನ ಬಗ್ಗೆ ಮಾತ್ರ ಪ್ರಶ್ನಿಸದೆ ದೂರುದಾರನಿಗೆ ಕೇವಲ ದೂರಿನ ಬಗ್ಗೆ ಮಾತ್ರ ಪ್ರಶ್ನಿಸದೆ ವೈಯಕ್ತಿಕ ವಿಚಾರಗಳನ್ನು ಕೆದಕಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೇಲ್ವಿಚಾರಕರ ಸಂಪರ್ಕದಲ್ಲಿದ್ದ ವ್ಯಕ್ತಿಯೊಬ್ಬನಿಗೆ ನನ್ನ ಕುಟುಂಬದ ಬಾಲಕನಿಗೆ ಲೈಂಗಿಕ ಕಿರುಕುಳ ಆಗಿತ್ತು. ಡಿಸೆಂಬರ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು ನನ್ನ ಕುಟುಂಬದೊಂದಿಗೆ ಧರ್ಮಸ್ಥಳದಿಂದ ಓಡ್ ಹೋದೆ ಅಂತ ಅನಾಮಿಕ ವಿಚಾರಣೆ ವೇಳೆ ಹೇಳಿದ್ದ. ಹೀಗಾಗಿ ಇಂದು ಡಿಜಿಪಿ ಪ್ರಣವ್ ಮೊಹಾಂತಿಯು ಆ ಸಂದರ್ಭಕ್ಕೆ ಸಂಬಂಧಿಸಿದಂತೆ ಪ್ರಶ್ನಿಸಿದ್ರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ನೀವು ಅನುಭವಿಸಿದ್ದ ಮಾನಸಿಕ ಹಿಂಸೆ ಯಾವ ರೀತಿ ತೀವ್ರವಾಗಿತ್ತು? ಎರಡು ಸಾವಿರದ ಹದಿನಾಲ್ಕರಲ್ಲಿ ನೀವು ಅನುಭವಿಸಿದ್ದ ಮಾನಸಿಕ ಹಿಂಸೆ ಯಾವ ರೀತಿ ತೀವ್ರವಾಗಿತ್ತು? ಮಾನಸಿಕ ಹಿಂಸೆ ಯಾವುದಾದ್ರೂ ವ್ಯಕ್ತಿಯಿಂದ ನಿರ್ದಿಷ್ಟವಾಗಿ ಆಗಿತ್ತ? ಅವರು ಯಾರ ಸಂಪರ್ಕದಲ್ಲಿದ್ರು? ಲೈಂಗಿಕ ಕಿರುಕುಳವಾದ ಕುಟುಂಬದ ಬಾಲಕಿ ಅಂದ್ರೆ ನಿಮಗ್ ಸಂಬಂಧ ಏನು? ಲೈಂಗಿಕ ಕಿರುಕುಳವಾದ ಕುಟುಂಬದ ಬಾಲಕಿ ಅಂದ್ರೆ ನಿಮಗ್ ಸಂಬಂಧ ಏನು? ಆ ಸಂದರ್ಭದಲ್ಲಿ ಬಾಲಕಿ ಯಾವ ವಯಸ್ಸಿನವಳಾಗಿದ್ಲು? ಲೈಂಗಿಕ ಕಿರುಕುಳ ನೀಡಿದ್ದ ವ್ಯಕ್ತಿ ಯಾರು? ಅವರು ನಿಮ್ಮ ಕುಟುಂಬದ ಸಂಪರ್ಕಕ್ಕೆ ಬಂದಿದ್ ಹೇಗೆ?
ಡಿಸೆಂಬರ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ನೀವು ಯಾವ ದಿನಾಂಕದಂದು ಧರ್ಮಸ್ಥಳದಿಂದ ಹೋದ್ರಿ? ನೀವು ಮತ್ತು ನಿಮ್ಮ ಕುಟುಂಬದ ಸದಸ್ಯರು ಎಲ್ರೂ ಸೇರಿ ಹೊರ ಹೋದ್ರ? ಯಾರ್ಯಾರಿದ್ರು? ನೀವಾಗ ಪೊಲೀಸರನ್ನ ಯಾಕೆ ಸಂಪರ್ಕ ಮಾಡಿಲ್ಲ? ನೆರೆ ರಾಜ್ಯ ಅಂದ್ರೆ ಯಾವ ರಾಜ್ಯದಲ್ಲಿ ತಲೆ ಮರೆಸ್ಕೊಂಡಿದ್ರಿ? ಆ ಟೈಮ್ನಲ್ಲಿ ನಿಮ್ಮ ಕುಟುಂಬದವರು ಸುರಕ್ಷಿತವಾಗಿದ್ರ? ಈ ಸಮಯದಲ್ಲಿ ನಿಮ್ಮನ್ನ ಯಾರಾದ್ರೂ ಹುಡುಕಾಟ ಅಥವಾ ಬೆದರಿಕೆ ಹಾಕಿದ್ರ? ನಿಮಗೆ ಕಿರುಕುಳ ನೀಡಿದ ವ್ಯಕ್ತಿಗಳನ್ನ ಹೇಗ್ ಗುರುತಿಸ್ತೀರಾ? ನೀವು ಈ ಹೇಳಿಕೆ ನೀಡುವ ಮುನ್ನ ನಿಮ್ಮ ಕುಟುಂಬ ಸದಸ್ಯರ ಸಹಮತ ಪಡೆದಿದ್ದೀರಾ? ಈ ರೀತಿ ಸರಣಿ ಪ್ರಶ್ನೆಗಳ ಮೂಲಕ ವಿಚಾರಣೆ ನಡೆಸಿದ್ರು. ಆತ್ಮೀಯರೇ, ಇನ್ನು ಪ್ರಕರಣದಲ್ಲಿ ದೂರುದಾರನಿಗೆ ಇದು ತಿರುಗುಬಾಣವಾಗುತ್ತಾ ಅನ್ನೋ ಪ್ರಶ್ನೆ ಎದುರಾಗಿದೆ. ಕಾರಣ, ಇದಕ್ಕೆ ದೂರುದಾರ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ ತಲೆಬುರುಡೆ, ಹೂಳಲಾಗಿರೋ ತಲೆಬುರುಡೆ ಹೊರ ತೆಗೆದಿರೋದು ಕಾನೂನು ಬಾಹಿರ ಆಗಿದ್ದು, ಈ ಹಿನ್ನೆಲೆಯಲ್ಲಿ ಆತನನ್ನ ವಶಕ್ಕೆ ಪಡೆಯೋ ಸಾಧ್ಯತೆ ಇದೆ. ಒಟ್ನಲ್ಲಿ ಎರಡನೇ ದಿನವೂ ಎಸ್ಐಟಿ ದೂರುದಾರನನ್ನ ಫುಲ್ ಡ್ರಿಲ್ ಮಾಡಿದ್ದು, ನಾಳೆಯಿಂದ ಸ್ಥಳ ಮಹಜರು ನಡೆಸೋ ಸಾಧ್ಯತೆ ಇದೆ. ತನಿಖಾಧಿಕಾರಿಗಳ ಮುಂದಿನ ಕಾರ್ಯವೈಖರಿ ಹೇಗಿರುತ್ತೆ ಅನ್ನೋದೇ ಸದ್ಯದ ಕುತೂಹಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.